ನನ್ನ ಹೆಸರು ಶಾರದಾಂಬ ಅಂತ, ಬೆಂಗಳೂರು ಜೆ ಪಿ ನಗರದಿಂದ ಬರ್ತಿದ್ದೀನಿ. ನಾನು ತುಂಬ ಸಮಸ್ಯೆಗಳಿತ್ತು, ಅಂದರೆ ಎದೆ ಉರಿ, ಹೊಟ್ಟೆ ನೋವು, ಯಾವಾಗಲೂ ಲೂಸ್ ಮೋಷನ್ನು, ಏನು ತಿಂದರೂ ಸರಿ ಹೋಗ್ತಿರ್ಲಿಲ್ಲ, ಈ ಥರ ಆಗ್ತಿತ್ತು. ಒಂದು ಸರಿ ನಾನು channabasavanna ಗುರುಗಳ ಯೂಟ್ಯೂಬಲ್ಲಿ ನೋಡಿಬಿಟ್ಟು ಮ ಇದು ಫೋನ್ ಮಾಡಿ ಅವ್ರಿಗೆ ಕೇಳಿದೆ, ಅಪಾಯಿಂಟ್ಮೆಂಟ್ ಬೇಕು ಅಂತಂದ್ಬಿಟ್ಟು. ಅವರೊಂದು ಅಪಾಯಿಂಟ್ಮೆಂಟ್ ಕೊಟ್ಟರು ನನಗೆ. ಒಂದನೇ ತಾರೀಕಿಂದ ಹತ್ತನೇ ತಾರೀಕುವರೆಗೂ ಅವರು ಬೆಂಗಳೂರಿನಲ್ಲಿ ಇರ್ತಾರೆ. ಆ ಟೈಮಲ್ಲಿ ಬಂದು ನಾನು ಅವರನ್ನು ಭೇಟಿ ಮಾಡಿದೆ. ಅವರೊಂದು ಕೆಲವೊಂದು ಔಷಧಿಗಳನ್ನ ಬರ್ಕೊಟ್ರು. ಅವ್ರು ಅಲ್ಲೇ ಅಲ್ಲೇ ಸಿಗುತ್ತೆ ಅದುವೇ. ಅಲ್ಲಿ ತೊಗೊಂಡೆ, ಒಂದು ತಿಂಗಳಾಯಿತು, ಸಾಕಷ್ಟು ಇಂಪ್ರೂವ್ ಇದೆ ಈಗ ನನಗೆ. ಅವ್ರು ಹೇಳಿದ ಪ್ರಕಾರ, ನನ್ನ ಅನುಭವದ ಪ್ರಕಾರ ಎಂಬತ್ತು ಪರ್ಸೆಂಟ್ ತನಕ ಕ್ಯೂರ್ ಆಗಿದೆ. ಇನ್ನೊಂದು ಎರಡು ತಿಂಗಳು ತೊಗೊಂಡ್ರೆ ಮೆಡಿಸನ್ಸು ಪೂರ್ತಿ ಕ್ಯೂರ್ ಆಗುತ್ತೆ ಅಂತ ಹೇಳಿದ್ದಾರೆ. ತುಂಬ ಚೆನ್ನಾಗಿದೆ ಇಲ್ಲಿ ಒಂದು ಟ್ರೀಟ್ಮೆಂಟು, ಮೆಡಿಸನ್ಸು ಎಲ್ಲ. ಬಂದು ಯಾರು ತೊಂದರೆ ಇದ್ದರೂ ಬಂದು ಇಲ್ಲಿ ನೋಡಿ, ಗುರುಗಳನ್ನ ನೋಡಿ ಅವ್ರ ಟ್ರೀಟ್ಮೆಂಟ್ ತೊಗೋಬೋದು ಅಂತ ನಾನು ಹೇಳ್ತೀನಿ.